ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಒಂದು ಶುಕ್ರವಾರದ ವ್ಲಾಗನ್ನು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮದು ಒಂದು ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ವಿ. ಅದನ್ನೆಲ್ಲ ನಿಮಗೆ ಒಂದು ಏನು ಯಾವ ರೀತಿ ಪೂಜೆ ಮಾಡಿದ್ವಿ ಅನ್ನೋದೊಂದು ಕ್ಲಿಪ್ ಹಾಕ್ತೀನಿ. ಮತ್ತು ನಾನಿವತ್ತು ಊಟನೇ ಮಾಡಿದೆ, ಡೈರೆಕ್ಟಾಗಿ ಅನ್ನ ಸಾಂಬಾರು ಸೊಪ್ಪು ಸಾರು ಮಾಡಿದ್ದೆ. ಮಕ್ಕಳು ಅದನ್ನೇ ಸ್ಕೂಲಿಗೆ ತೊಗೊಂಡೋಗಿದ್ದಾರೆ. ಅನ್ನ ಸಾಂಬಾರು ತಿನ್ನೋದ್ರಿಂದ ತುಂಬ ಒಳ್ಳೆಯದು, ಹಾಗಾಗಿ ನಾನು ಅನ್ನ ಸಾಂಬಾರೇ ಮಾಡಿದೆ. ಮತ್ತು ಏನಪ್ಪ ಅಂದರೆ, ನಾವು ನ್ಯೂ ಇಯರ್ ಹೀಗೆ ಸ್ವಲ್ಪ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ, ಒಂದು ಕೇಕ್ ಕಟ್ ಮಾಡಿ. ಅವತ್ತಿನ ದಿವಸ ನಾನು ಬಿರ್ಯಾನಿ ಮಾಡಿದ್ದೆ, ಚಿಕನ್ ಬಿರ್ಯಾನಿ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಒಂದು ಏನಿದೆ Utsav unnathi volg, ಅದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಮತ್ತು ನಮ್ಮ ಒಂದು ಚಾನಲ್ಲಿಗೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ವೀಡಿಯೋಸನ್ನು ನೋಡುವಂಥವರು ಲೈಕ್ ಮತ್ತು ಶೇರ್ ಮಾಡಬೇಕು. ನನ್ನ ವೀಡಿಯೋಸಲ್ಲಿ ಏನು ನಿಮಗೆ ಅನಿಸಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಯಾರೆಲ್ಲ ವೀಡಿಯೋಸನ್ನು ನೋಡ್ತೀರಾ, ಪ್ಲೀಸ್ ಎಲ್ಲ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಬಟನನ್ನು ಒಂದು ಕ್ಲಿಕ್ ಮಾಡಬೇಕು ಅಂತ ಕೇಳ್ಕೊತೀನಿ. ಮತ್ತು ನಾನು ನೆಕ್ಸ್ಟು ಒಂದು ನಾಳೆ ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲೂ ಕೂಡ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ಟ್ರ್ಯಾವೆಲ್ ಜರ್ನಿ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನಾನು ನಂಬುವಂಥ ಮಹಾಕಾಳಿ ಅಂತ ಇದೆ, ಅಂಬಲ್ಪಾಡಿ ಅಂತ ಉಡುಪಿ ಹತ್ರ. ಅಲ್ಲಿ ನಾನು ತುಂಬ ಬಿಲೀವ್ ಮಾಡ್ತೀನಿ ಆ ದೇವರನ್ನು. ನನ್ನ ಏನು ಕಷ್ಟ ಸುಖಗಳಿದೆ ಅಲ್ಲೇ ನಾನು ನನ್ನ ದೇವರನ್ನು ಒಂದು ನೆನಪಿಸ್ಕೊಂಡು ಹೇಳ್ಕೊತೀನಿ. ಅದು ಒಂಥರ ನನಗೆ ಗೆಳತಿ ಥರ ಆಗಿಬಿಟ್ಟಿದೆ. ಹಾಗಾಗಿ ಆ ದೇವಸ್ಥಾನಕ್ಕೂ ಕೂಡ ಹೋಗ್ತಾಯಿದ್ದೀವಿ. ಅಲ್ದು ಹೇಗಿದೆ ಆ ದೇವಸ್ಥಾನ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಮತ್ತು ನಾಳೆಯ ಒಂದು ವ್ಲಾಗ್ ಏನು ಬರುತ್ತೆ, ಶನಿವಾರ ನಾವು ಹೊರಡೋಣ ಅಂತ ಇದ್ದೀವಿ. ನಾಳೆ ನಿಮಗೆ ನಾನು ಎಲ್ಲ ನಾವು ಯಾವ ರೀತಿ ದೇವಸ್ಥಾನಗಳಿಗೆ ಭೇಟಿ ನೀಡಿದ್ವಿ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ಫ್ರೆಂಡ್ಸ್, ನನ್ನ ಒಂದು ಚಾನಲಿಗೆ ಎಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮಂಥ ಒಂದು ಚಿಕ್ಕ ಚಿಕ್ಕ ಯೂಟ್ಯೂಬರ್ಸನ್ನು ನೀವು ಬೆಳೆಸಬೇಕು, ಆಗ ನಮಗೆ ಒಂದು ಖುಷಿ ಸಿಗುತ್ತೆ. ನಾವು ನೆಕ್ಸ್ಟ್ ವೀಡಿಯೋಗಳನ್ನು ಹಾಕಲಿಕ್ಕೆ ನಮಗೂ ಕೂಡ ಒಂದು ರೀತಿಯ ಸಂತೋಷ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಇದ್ರ ಜೊತೆಗೆ ನಾನು ಇವತ್ತಿನ ಏನು ಶುಕ್ರವಾರದಲ್ಲಿ ನಾನು ಬಿರ್ಯಾನಿ ಯಾವ ರೀತಿ ಮಾಡಿದ್ದೆ ಆ ವಿಡಿಯೋವನ್ನು ಶೇರ್ ಮಾಡ್ಕೊತಿದ್ದೀನಿ. ನಿಮಗಿಷ್ಟ ಆದರೆ ನೀವು ಕೂಡ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಶನಿವಾರ ನನ್ನ ಒಂದು ಏನು ವ್ಲಾಗ್ ಇರುತ್ತೆ ಅದರಲ್ಲಿ ಸಿಗ್ತೇನೆ. ನಮಸ್ತೆ ಎಲ್ಲರಿಗೂ.
ನೋಡಿ, ನಾನು ಈ ರೀತಿ ಪೂಜೆ ಮಾಡಿದ್ದೇನೆ. ಅಂದರೆ ಬೆಳಗ್ಗೆನೇ ಬೇಗ ಮಾಡಬೇಕು ಪೂಜೆನ. ಈ ರೀತಿ ಆಗಿದೆ ಸಿಂಪಲ್ ಆಗಿ. ನಾನು ನಂಬಿದಂತಹ ಮಹಾಕಾಳಿ ದೇವರು ಅಂದರೆ ಇದೆ. ನಾಳೆ ಈ ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀವಿ. ಇದು ನಾನು ತುಂಬ ನಂಬ್ತೀನಿ ಈ ದೇವಿಯನ್ನು. ನನ್ನ ಒಂದು ಕಷ್ಟ ಸುಖ ಎಲ್ಲದನ್ನು ನಾನು ಈ ದೇವಿ ಹತ್ರನೇ ಪ್ರಾರ್ಥನೆ ಮಾಡೋದು. ನಮ್ಮ ಮನೆ ದೇವರು ಉಚ್ಚರಾಯ ಸ್ವಾಮಿ ಅಂತ, ಶಿಕಾರಿಪುರದ ಉಚ್ಚರಾಯ ಸ್ವಾಮಿ. ಮತ್ತು ನಮ್ಮ ಮನೆ ದೇವರು ಹೆಣ್ಣು ದೇವರು ಹುಲಿಗೆಮ್ಮ, ಹೊಸಪೇಟೆ ಹತ್ರ ಇದೆ ಅದು ಹುಲಿಗೆಮ್ಮ ನಮ್ಮ ಮನೆ ದೇವರು. ಇದು ನಮ್ಮ ಗ್ರಾಮ ದೇವತೆ, ಕುಂಸಿಯ ಗ್ರಾಮ ದೇವತೆ ದುರ್ಗಮ್ಮ. ಹೀಗೆ ನೋಡಿ ಪೂಜೆಯನ್ನು ಮಾಡಿದ್ದೀನಿ. ಉಪ್ಪಿನ ದೀಪವನ್ನು ನಾನು ಹಚ್ತೀನಿ ಫ್ರೆಂಡ್ಸ್. ಅದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ, ನಾನು ಯಾವ ರೀತಿ ಉಪ್ಪಿನ ದೀಪವನ್ನು ಹಚ್ತೇನೆ ಅನ್ನೋದನ್ನು. ಇದನ್ನು ಹಚ್ಚೋದ್ರಿಂದ ಒಂದು ರೀತಿ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ, ಲಕ್ಷ್ಮಿ ಮನೆಯಲ್ಲೇ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ನಮಗೆ. ಹಾಗಾಗಿ ನಾನು ಕೂಡ ಉಪ್ಪಿನ ದೀಪವನ್ನು ಹಚ್ತೇನೆ. ಅದರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಮತ್ತು ನೋಡಿ, ನಾನು ಬಿಂದಿಗೆಯನ್ನು ತುಂಬಿಡ್ತೀನಿ ನೀರನ್ನು ಅಂತ ಹೇಳಿದ್ನಲ್ಲ, ತುಂಬಿಟ್ಟಿದ್ದೀನಿ. ಮತ್ತು ಭಗವದ್ಗೀತೆ ಬುಕ್ಕು, ಲಲಿತ ಪರಮೇಶ್ವರಿದು ಒಂದು ಸಹಸ್ರನಾಮ ಎಲ್ಲ ಪುಸ್ತಕಗಳನ್ನು ಇಟ್ಟಿದ್ದೀನಿ. ನೋಡಿ, ಈ ರೀತಿ ಮುಂದಿನ ಒಂದು ವೀಡಿಯೋಲಿ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಒಂದು ಏನಪ್ಪ ಅಂದರೆ ಬಿರಿಯಾನಿಯ ಒಂದು ವೀಡಿಯೋನ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತೀನಿ ನೋಡಿ.
ನೋಡಿ, ನಾನು ಹೊಸ ವರ್ಷಕ್ಕೆ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಮಾಡಿದ್ದೆ. ಆ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತಿದ್ದೀನಿ. ಮತ್ತು ಮೊದಲಿಗೆ ಏನಪ್ಪ ಅಂದರೆ ಒಂದು ಕುಕ್ಕರಿಗೆ ಎಣ್ಣೆ ಮತ್ತು ಸಾಸಿವೆ ಕಾಳು, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟೆ. ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದ ನಂತರ ಚಿಕನನ್ನು ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಬಿಟ್ಟೆ. ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕಬೇಕು. ಖಾರದ ಪುಡಿ ಯಾಕಪ್ಪ ಅಂದರೆ ಆ ಚಿಕನ್ ಸಪ್ಪೆ ಸಪ್ಪೆ ಇರುತ್ತಲ್ಲ, ಅದೆಲ್ಲ ಬೇಯುವಾಗ ಆ ರಸವನ್ನು ಅದು ಕುಡ್ಕೊಂಡು ಟೇಸ್ಟ್ ಬರುತ್ತೆ ಚಿಕನ್ ಚೆನ್ನಾಗಿ. ಹಾಗಾಗಿ ಅದನ್ನು ಹಾಕಬೇಕು. ನಾನು ಗ್ರೀನ್ ಬಿರಿಯಾನಿನೂ ಮಾಡ್ತೀನಿ ಗ್ರೀನ್ ಕಲರಲ್ಲಿ. ಅದಕ್ಕೆ ಸೊಪ್ಪನ್ನು ಹಾಕಬೇಕು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಪುದೀನ ಎಲ್ಲ ಹಾಕಿದರೆ ಅದು ಗ್ರೀನ್ ಕಲರಾಗಿ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಅರ್ಜೆಂಟಾಗಿ ರೆಡ್ ಕಲರ್ ಮಾಡಿದೆ. ನಾನೇನು ಅದೇ ಬೇಕು ಇದು ಬೇಕು ಅಂತ ಹೇಳಲ್ಲ, ಮನೆಯಲ್ಲಿ ಏನು ಅರ್ಜೆಂಟಾಗಿ ಸಿಗುತ್ತೆ ಅದರಲ್ಲೇ ನಾನು ಬಿರಿಯಾನಿ ಮಾಡಿಬಿಡ್ತೀನಿ. ಪ್ರತಿಯೊಂದು ಸಂಬಂಧದ ಮೂಲವು ಸ್ವಾರ್ಥವೇ, ಸಮಯ ಬಂದಾಗ ಅದರ ಉದ್ದೇಶ ತಿಳಿಯುತ್ತದೆ ಅಷ್ಟೆ. ನೋಡಿ, ಪ್ರತಿಯೊಂದು ಸಂಬಂಧ ಒಂದು ಸ್ವಾರ್ಥವಾಗಿರುತ್ತೆ, ಆದರೆ ತಂದೆ ತಾಯಿ ಸಂಬಂಧ ಏನಿದೆ ನಿಸ್ವಾರ್ಥ ಸಂಬಂಧ. ಇದು ನನ್ನ ಇವತ್ತಿನ ಹಿತನುಡಿ ಅಂತ ಹೇಳ್ತೀನಿ. ನಂತರ ನೋಡಿ, ಅದಕ್ಕೆ ಸ್ವಲ್ಪ ನಾನು ಮೊಸರನ್ನು ಆ್ಯಡ್ ಮಾಡ್ತಿದ್ದೀನಿ. ಮೊಸರನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ನೋಡಿ, ಅದೆಲ್ಲ ಏನು ಬೇಯಿಸ್ಕೊಂಡು ಮೊಸರು ಹಾಕಿ ನಂತರ ಅಕ್ಕಿಯನ್ನು ತೊಳೆದು ಹಾಕ್ತಾಯಿದ್ದೇನೆ. ಅಕ್ಕಿಯನ್ನು ತೊಳೆದು ಹಾಕಿದ ನಂತರ ಒಂದು ಲೋಟ ಅಕ್ಕಿ ಹಾಕಿದರೆ ನೀವು 2 ಲೋಟ ನೀರನ್ನು ಹಾಕಬೇಕು. ನೋಡಿ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ತಾಯಿದ್ದೇನೆ. ಮತ್ತು ನೀರು ಹಾಕಿದ ನಂತರ ರುಚಿಗೆ ತಕ್ಕಷ್ಟು, ಮೊದಲಿಗೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಅದಕ್ಕೆ ನೋಡಿ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ನಂತರ 2 ವಿಸಿಲನ್ನು ಕೂಗಿಸ್ಬೇಕು. 2 ವಿಸಿಲ್ ಕೂಗಿಸಿದರೆ ಸಾಕು, ಅದು ಹುಡಿ ಹುಡಿಯಾಗಿ ಬರುತ್ತೆ. ನಂತರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ನಾನು 2 ವಿಸಿಲ್ ಮಾತ್ರ ಮಾಡಿಸ್ತೇನೆ, ಇಲ್ಲಾಂದರೆ 3 ವಿಸಿಲೆಲ್ಲ ಆದರೆ ಅದು ತುಂಬ ಮಿದು ಬಂದುಬಿಡುತ್ತೆ ಅಂತ. ನಂತರ ಅದಕ್ಕೆ ಕಾಂಬಿನೇಷನ್ನಾಗಿ ಮೊಸರು ಬಜ್ಜಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ನೋಡಿ, ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಬಿರಿಯಾನಿ ಮಾಡಿದ್ದೀನಿ ನಾನು. ಅದು ಹೊಸ ವರ್ಷಕ್ಕೆ ಒಂದು ಕೇಕನ್ನು ಕಟ್ ಮಾಡಿದ್ವಿ. ನೀವು ಕೂಡ ಮನೆಯಲ್ಲಿ ಮಾಡಿ. Thank you all. ಇವತ್ತಿಗೆ ನನ್ನ ವಿಡಿಯೋ ಮುಗಿಸ್ತೀನಿ.